Hey guys, welcome back to my channel Ranju lifestyle vlogs. ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ಹೊಸ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೋಪ್ ನೀವೆಲ್ಲರೂ ಹಳೆ ವಿಡಿಯೋನ ನೋಡಿದ್ದೀರಾ ಅಂತ. ನೋಡಿಲ್ಲ ಅಂದರೆ ದಯವಿಟ್ಟು ಚೆಕ್ ಮಾಡಿ. ಹಳೆ ವಿಡಿಯೋಸ್ ಎಲ್ಲ ನಮ್ಮ ಮದುವೆ ವಿಡಿಯೋಸ್ ಆಗಿತ್ತು, ಮದುವೆ ರಿಸೆಪ್ಷನ್ ಅದರ ಪ್ರಿಪ್ರೇಷನ್ ವಿಡಿಯೋಸ್ ಆಗಿತ್ತು. ಆ್ಯಂಡ್ ಇದು ಮದುವೆ ಆದ ನಂತರ ಮನೆ ದೇವ್ರಿಗೆ, ಕುಲದೇವ್ರಿಗೆ ಹೋಗಬೇಕಲ್ಲ, ಸೊ ಅದಕ್ಕೆ ಹೋಗ್ತಾ ಇರೋವಂಥದ್ದು. ಇಲ್ಲೆಲ್ಲರೂ ಫುಲ್ ಜಾಮ್ ಪ್ಯಾಕ್ ಥರ ಒಂದು ಕಾರಲ್ಲಿ ಎಲ್ಲರೂ ಫಿಲ್ ಆಗಿಬಿಟ್ಟಿದ್ವಿ. ಸೊ ಎಲ್ಲರೂ ಇವಾಗ ಹೋಗ್ತಾ ಇದ್ವಿ. ಆನ್ the way ಇಲ್ಲಿ ಇದೇನು ಹೇಳ್ತಾರೆ, ಮಂಗಳೂರು ಮಲ್ಲಿಗೆ, ಅದು ನೇಯ್ದಿರೋದು ಎಣ್ದಿರೋ ಥರ ಇರುತ್ತಲ್ಲ, ಆ ಹೂವು ಮುಡಿಸ್ತಾ ಇದ್ರು ನಿತಿನ್ ಅವರು. ನಾನು ಹೇಳ್ಕೊಡ್ತಾ ಇದ್ದೆ, ಹಂಗಲ್ಲ ಹಿಂಗೆ ಮುಡಿಸಿ ಅಂತ. ನನಗೆ ಹೆಂಗೆ ಕಂಫರ್ಟಬಲ್ ಆ ಥರ ಮುಡ್ಸಿಸ್ಕೊತಾ ಇದ್ದೆ, ಕ್ಲೀನಾಗಿ ಕಾಣೋ ಥರ. ಸೊ ಇಲ್ಲಿ ನಾವು ಎಲ್ಲ ನಮ್ಮ ಕುಲದೇವ್ರಿಗೆ ಹೋಗ್ತೀವಿ. ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ ಯಾವ್ಯಾವ ದೇವಸ್ಥಾನ, ಯಾವ್ಯಾವ ದೇವರು ಏನು ಅಂತ. ನೀವು ಈ ನನ್ನ ಜರ್ನಿಯಲ್ಲಿ ಪಾಲ್ಗೊಳ್ಳಿ, ಓಕೆನಾ? ಸೊ ಫಸ್ಟ್ ಇವಾಗ ನಾವು ಹೋಗಿರೋ ಅಂಥ ಟೆಂಪಲ್ ಬಂದು ಪಂಜುರ್ಲಿ ದೇವ್ರದ್ದು. ಕಾಂತಾರ ಫಿಲಮಲ್ಲಿ ನೀವು ನೋಡಿರ್ತೀರ, ಪ್ರತಿಯೊಬ್ಬರು ನೋಡಿರ್ತೀರ ಅಂತ ಅನ್ಕೊತೀನಿ. ಆ ಮೂವಿಯಲ್ಲಿರುವಂಥ ಪಂಜುರ್ಲಿ ದೇವ್ರದ್ದು ದೇವಸ್ಥಾನ ಇದು. ಇದು ಕೆಲವು ಕುಟುಂಬಕ್ಕೆ ಇಂತಿಂಥದ್ದು ಒಂದು ದೈವ ಮನೆ ಅಂತ ಇರುತ್ತೆ. ಇದು ನಮ್ಮ ದೈವದ ಮನೆ, ಇದನ್ನು ನಮ್ಮ ದೈವದ ಮನೆ ಅಂತ ಕರಿತೀವಿ. ಇಲ್ಲಿ ನಾವು ಪೂಜೆ ಮಾಡಿರೋ ದೇವರು ಬಂದು ಪಂಜುರ್ಲಿ ಸ್ವಾಮಿ, ಹಾಗೆ ಅವರಮ್ಮ ಚಿಕ್ಕಮ್ಮ ದೇವಿ ಅಂತ. ಸೊ ಆ ದೇವರ ಪೂಜೆಗೆ ಅಂತ ಬಂದಿದ್ದೀವಿ. ಇಲ್ಲಿ ಭರತ್ ಮತ್ತು ದುಷ್ಯಂತ್ ಕೂಡ ನಮ್ಮ ಜೊತೆ ಇದ್ದರು. ನಮ್ಮ ಫ್ಯಾಮಿಲಿಯವರೇ ಹೋಗಿದ್ದಾರೆ ಅವರಂತೂ. ಸೊ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಯಾವ ಟೆಂಪಲ್ಗೆ ಹೋದ್ವಿ ಅಂತ ಹೇಳ್ತೀನಿ. ಅಲ್ಲಿವರೆಗೂ ನೀವು ಈ ಪೂಜೆಯಲ್ಲಿ ಪಾಲ್ಗೊಳ್ಳಿ, ನಮ್ಮ ದೇವ್ರ ಕೃಪೆಗೆ ನೀವು ಪಾತ್ರರಾಗಿ, ಓಕೆನಾ? ಸೆಕೆಂಡ್ ಟೆಂಪಲ್ ಬಂದು ಬಾರ್ಕೂರು ಶ್ರೀಕೃಷ್ಣ ದೇವಸ್ಥಾನ. ಇದು ವೇಣುಗೋಪಾಲ ಕೃಷ್ಣ ಸ್ವಾಮಿಯವ್ರದ್ದು ದೇವಸ್ಥಾನ. ಇಲ್ಲಿ ಕೃಷ್ಣ ದೇವರಿದ್ದಾರೆ, ನಮ್ಮ ಕುಲದೇವ್ರಿವರು. ಈ ದೇವಸ್ಥಾನಕ್ಕೆ ಬಂದಿದ್ವಿ. ಹಿಂದಿನ ದಿನ ಅಷ್ಟೇ ಇಲ್ಲಿ ದೀಪೋತ್ಸವ ಆಗಿತ್ತು. ನಾವು ಅಂದ್ಕೊಂಡ್ವಿ ಅಯ್ಯೋ ನೆನ್ನೆನೇ ಬರಬೇಕಿತ್ತಲ್ಲ ಅಂತ. ನಮಗೆ ಸ್ವಲ್ಪ ವೆಹಿಕಲ್ ಸಿಗೋದು ಕಷ್ಟ ಆಗಿ ನಾವು ಹಿಂದಿನ ದಿನ ಬರಲಿಕ್ಕಾಗಿರಲಿಲ್ಲ. ಸೊ ಇವತ್ತು ಬಂದ್ವಿ, ಅದೇ ಖುಷಿ ಆಯಿತು, ಚೆನ್ನಾಗಿತ್ತು ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ನಿಮ್ಗೆ ಯಾರಿಗೆಲ್ಲ ಈ ದೇವಸ್ಥಾನ, ನಾನು ಹೋಗಿರೋ ದೇವಸ್ಥಾನಗಳಿಗೆ ಈ ವಿಡಿಯೋದಲ್ಲಿ ನೀವು ಯಾರ್ಯಾರು ಹೋಗಿದ್ದೀರ ಅನ್ನೋದನ್ನ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸೊ ಇನ್ನೂ ಸುಮಾರು ಟೆಂಪಲ್ ರನ್ ಮಾಡಿದ್ದೀವಿ, ಪ್ರತಿಯೊಂದನ್ನು ನಿಮಗೆ ತೋರಿಸ್ತೀನಿ ನೋಡಿ, ಓಕೆನಾ?
ಬಿಟ್ಬಿಡಿ, ಎಲ್ಲ ಕೈಗೆ ಇಟ್ಕೊಳ್ಳಿ, ನೀವು ಮುಟ್ಟಿ ಮನೆಯವರು ಹೇಳಿ ನೀವು. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ನಾರಾಯಣಾಯ ನಮಃ. ತುಳಸಿ ನಿಮ್ಮ ಬಲಕ್ಕೆ ಇರೋದು, ಹೂ ಮನೆಯವರು ಎಲ್ಲ ಬನ್ನಿ, ಮನೆಯವರೆಲ್ಲ ಬನ್ನಿ, ತೀರ್ಥ ಕುಡಿಬೇಕು. ಮುಟ್ಟಿ ಬನ್ನಿ, ಸರ್ವವ್ಯಾಧಿ ಬನ್ನಿ ನೀವು ನೀವು ಆಯ್ತು, ಬಂದರೆ ತಂದೆ ತಾಯಿ ಕೆಲಸ.
ಇನ್ನು ಸಣ್ಣ ಮಗು ಅದು ಉಣಿಸಿ. ಮದಿ ಆಯ್ತು, ಎಲ್ಲ ಆಯ್ತು, ಇನ್ನ ಉಣಿಸಿ ಎಲ್ಲ ಆಯ್ತು. ಅಲ್ಲ ಅಕ್ಕ, ಇನ್ನ ಸಣ್ಣ ಮಗುನ ಇವ. ಯಪ್ಪ ಮಾಡ್ಕಿಲ್ಯಾ? ಘಮ ಘಮ ಅಂತಿದೆ ಇವ್ರದ್ದು ಮೀನು. ಉಣಿ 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 ಸಾಮ ಉಣಿ. ಇವನ್ ನೋಡ್, ಏಯ್ ಹೋಗ ಮೀನ್ ತಿನ್ನು ಅನು, ನಮ್ಮ ಬಡ್ದುಳ್ಳಿ ಹುಡುಗ. ಇವರೆಲ್ಲ ಇಲ್ಲಿ ಪಾರ್ಟಿ ಮಾಡ್ತಾ ಇದ್ದಾರೆ ಗಾಯ್ಸ್. ನೋಡಿ ಗಾಯ್ಸ್ ಹೆಂಗ್ ಪಾರ್ಟಿ ಮಾಡ್ತಾವ್ರೆ.
ಇಷ್ಟೇ ಈ ದಿನದ ಟೆಂಪಲ್ ರನ್. ಇದಾದಮೇಲೆ ನಾವು ಸಾಯಂಕಾಲ ಲೇಟಾಗಿತ್ತಲ್ಲ, ಸೊ ಹಾಗಾಗಿ ಮನೆಗೆ ಹೊರಟ್ವಿ. ಹೋದ್ಮೇಲೆ ನಿತಿನ್ ಅವರ ಅತ್ತಿಗೆ ಫುಲ್ ಫಿಶ್ ಎಲ್ಲ ಮಾಡಿದರು, ಅವ್ರ ಅಕ್ಕ ಅವ್ರಿಗೆ ಫೀಡ್ ಮಾಡಿದ್ರು ದಿವ್ಯಾ ಅಕ್ಕ.
ನಮ್ಮನ್ನ ಕರ್ಕೊಂಡೋಗಿದ್ರು. ಸನ್ಸೆಟ್ ವ್ಯೂ ಎಲ್ಲ ನೋಡಿಕೊಂಡು ಅಲ್ಲಿ ಸ್ವಲ್ಪ ಹುಡುಗರೆಲ್ಲ ಆಟ ಆಡ್ಕೊಂಡು, ಅಂದರೆ ನಿತಿನ್ ಅವರು ಮತ್ತು ನನ್ನ ತಮ್ಮ ಅನುಷ್, ದುಷ್ಯಂತ್ ಮತ್ತು ಭರತ್, ನಾಲ್ಕು ಜನ ಜೊತೆಗೆ ಅಮ್ಮ ಮಾ ಅಮ್ಮ ಮತ್ತು ನಾನು ಇದ್ವಿ.
ತಿನ್ಕೊಂಡಾದ್ಮೇಲೆ ಸಾಯಂಕಾಲ ಸ್ವಲ್ಪ ಬೀಚ್ ಹತ್ರ ಹೋಗೋಣ, ಎಲ್ರಿಗೂ ಮೈಂಡ್ ರಿಲ್ಯಾಕ್ಸೇಷನ್ ಅನ್ನೋದು ಬೇಕಿತ್ತು, ಆ ಸನ್ಸೆಟ್ ನೋಡಿಕೊಂಡು ಬರೋಣ ಅಂತ ಅಂದ್ಬಿಟ್ಟು.
ನಾವಿಬ್ಬರು ಸುಮ್ಮನೆ ಕೂತಿದ್ವಿ ಅಷ್ಟೇ, ನಾವೆಲ್ಲ ಆಡ್ಲಿಕ್ಕೆ ಹೋಗಲಿಲ್ಲ. ಇವರೆಲ್ಲರೂ ಹೋದರು ನೀರಲ್ಲೆಲ್ಲ ಚೆನ್ನಾಗಿ ಆಟ ಆಡಿಕೊಂಡು ಬೀಚಲ್ಲಿ. ಆಮೇಲೆ ಬಂದರು. ಬಟ್ ಜಾಸ್ತಿ ಹೊತ್ತಿರಲಿಲ್ಲ ನಾವು, ಸ್ವಲ್ಪ ಹೊತ್ತು ಅಷ್ಟೇ ಎಂಜಾಯ್ ಮಾಡಿಕೊಂಡು ರಿಟರ್ನ್ ಮನೆಗೆ ಹೋದ್ವಿ. ಆಮೇಲೆ ನೆಕ್ಸ್ಟ್ ಡೇ ಮತ್ತೆ ಏನಾಯಿತು ಅದನ್ನು ಇದೇ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ, ನೋಡ್ತಾ ಇರಿ. The very next day ನಾವು ಹೋಗಿದ್ದ ದೇವಸ್ಥಾನ ಬಂದು ಮಂಗಳೂರಲ್ಲಿರೋ ಕೊರಗಜ್ಜ ದೇವಸ್ಥಾನಕ್ಕೆ.
ಇವ್ ನೋಡು ಫೋಟೋ ಪೋಸ್ ಕೊಟ್ಟಂಗೆ ಕೊಡ್ತಾವ ಅನುಷ.
ಇಲ್ಲಿಗೆ ಹೋಗಿ ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಊಟ ಮಾಡಿಕೊಂಡು ಮನೆಗೆ ಹೋದ್ವಿ ಅಷ್ಟೇ. ದಿನ ದಿನ ಒಂದೊಂದು ಟೆಂಪಲ್ ರನ್.
ಅಮ್ಮನಿಗೆ ವೆಜ್, ನಾವು ಮಾತ್ರ ನಾನ್ ವೆಜ್.
ಕೊರಗಜ್ಜನ ದೇವಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಸೊ ಹಾಗಾಗಿ ಅಲ್ಲಿ ನಾವು ಯಾವುದೇ ರೀತಿ ವಿಡಿಯೋ ಮಾಡಲಿಲ್ಲ. ಇದು ಮುಗಿಸ್ಕೊಂಡು ನಾವು ಸೀದಾ ಮನೆಗೆ ಹೋದ್ವಿ. ಅದೆಲ್ಲ ಆದಮೇಲೆ ನೆಕ್ಸ್ಟ್ ಡೇ ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಿ ದೇವಸ್ಥಾನಕ್ಕೆ ಹೋದ್ವಿ.
ಪಾರ್ಕಿಂಗ್ ಕೊಡ್ಬೇಕೇನೋ.
ಅದಾದಮೇಲೆ ಇನ್ನೂ ಸುಮಾರು ಟೆಂಪಲ್ಸ್ನ ನೋಡಿದ್ವಿ. ಇದರಲ್ಲಿ ನೋಡಿ ನಿಮ್ಗೆ ಏಂತಕ್ಕೆ ಈ ವ್ಲಾಗ್ನ ಹಾಕ್ತಿದ್ದೀನಿ ಅಂದರೆ, ಇದು ನಿಮ್ಗೆ ಇನ್ಫಾರ್ಮೇಟಿವ್ ಆಗಿರುತ್ತೆ.
ಎಲ್ಲಿ ಮಾಡ್ತೀರಾ? ಆ ಕಡೆ ಯೂಟರ್ನ್ ಹಾಕ್ತೀರಾ?
ಇದರಲ್ಲಿ ಯಾವುದಾದ್ರೂ ಸನ್ನಿಧಿ ನೀವು ಹೋಗಬೇಕು ಅಂತ ಇದ್ದರೆ, ಅದ್ರ ಬಗ್ಗೆ ಡೀಟೇಲಿಂಗ್ಸ್ ಏನಾದರೂ ಬೇಕಿದ್ದರೆ, ಅಥವಾ ಯಾಕೆ ವಿಸಿಟ್ ಮಾಡಬೇಕು ಅಂತ ಇದ್ದರೆ ನೋಡಿದಾಗ ನಿಮ್ಗೆ ಅನ್ಸುತ್ತೆ ಯಾವ್ದು ಯಾವ್ದು ಯಾವ್ಯಾವ ಪ್ಲೇಸಲ್ಲಿದೆ ಅಂತ. ಇನ್ ಕೇಸ್ ನೀವೇನಾದರೂ ಉಡುಪಿ ಅಥವಾ ಮ್ಯಾಂಗ್ಳೂರ್ ಸೈಡಲ್ಲಿ ಬಂದಾಗ ವಿಸಿಟ್ ಮಾಡೋಕ್ಕೆ ನಿಮಗೂ ಕೂಡ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಹಾಗಾಗಿ ನಾನು ವಿಡಿಯೋನ ಮಾಡಿ ನಿಮಗೆ ತೋರಿಸ್ತಾ ಇರೋದು. ನಿಮಗೂ ಇಷ್ಟ ಆದರೆ ದಯವಿಟ್ಟು ಒಂದು ಸತಿ ವಿಸಿಟ್ ಮಾಡಿ ದೇವ್ರ ಹತ್ರ ಆಶೀರ್ವಾದ ತೊಗೊಂಡು ಬನ್ನಿ, ಓಕೆನಾ? ಇಲ್ಲೂ ಅಷ್ಟೇ ಒಳಗಡೆ ವಿಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ, ನಾವು ಹೊರ್ಗಡೆಯಿಂದನೇ ಎಲ್ಲ ಮಾಡ್ಕೊಂಡು ಬಂದು ಆಮೇಲೆ ಅಲ್ಲಿ ಪ್ರಸಾದ ತೊಗೊಂಡ್ವಿ, ಊಟ ಮಾಡಿಸಿದ್ರು. ಸೊ ಪ್ರಸಾದ ತಿಂದ್ಬಿಟ್ಟು ನೆಕ್ಸ್ಟು
ಇನ್ನೊಂದು ದೇವಸ್ಥಾನಕ್ಕೆ ಹೋದ್ವಿ. ಇದು ಶ್ರೀ ದುರ್ಗಾ ಪರಮೇಶ್ವರಿ ದೇವಿ ದೇವಸ್ಥಾನ. ಇಲ್ಲಿಂದ ಒಂದು ರೀಲ್ಸ್ನ ನಾನು ಮಾಡಿದ್ದೀನಿ, ಅದನ್ನು ನನ್ನ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಯಾರ್ಯಾರು ನನಗೆ ಇನ್ಸ್ಟಾಗ್ರಾಮಲ್ಲಿ ಇನ್ನೂ ಫಾಲೋ ಮಾಡ್ತಾ ಇಲ್ಲ, ಬೇಗ ಬೇಗ ಹೋಗಿ ಫಾಲೋ ಮಾಡಿ.
ಸೈಡ್ ಬಾ.
ನನ್ನ ಇನ್ಸ್ಟಾಗ್ರಾಮ್ I D ಬಂದು the T H E the underscore G O W gov underscore girl. ಇದು ನನ್ನ ಇನ್ಸ್ಟಾಗ್ರಾಮ್ I D. ನಿಮ್ಗೆ ಯಾರಿಗಾದ್ರೂ ಐಡಿಯಾ ಇಲ್ಲ ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ನಿಮಗೆ ಲಿಂಕ್ ಹಾಕಿರ್ತೀನಿ. ಸೊ ದಯವಿಟ್ಟು ಅದನ್ನ ಚೆಕ್ ಮಾಡಿ, ನನ್ನ ಫಾಲೋ ಮಾಡೋದನ್ನ ಮರಿಬೇಡಿ.
ಕೊಡಿ.
ಇಲ್ಲ ಇತ್ತಲ್ಲ ನೀರು.
ಹುಷಾರು, ಜಾರತ್ತೇನೋ. ಅದಕ್ಕೋಸ್ಕರ ಅಂತಲ್ಲ, ದೇವಸ್ಥಾನಕ್ಕೆ ಬಂದ್ರೆ.
ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ನಾವು ಬಂದಿದ್ದು ಕೋಟ ಅಮೃತೇಶ್ವರಿ ದೇವಿ ದೇವಸ್ಥಾನಕ್ಕೆ. ಈ ತಾಯಿನ ಹಲವು ಮಕ್ಕಳ ತಾಯಿ ಅಂತ ಕೂಡ ಕರೀತಾರೆ. ಇದರಿಂದ ನಿಜವಾಗ್ಲೂ ಪುರಾತನ ಕಾಲದ ಒಂದು ಕತೆ ಇದೆ. ಆ ಕತೆನ ನಾನು ಇನ್ನೊಮ್ಮೆ ಯಾವಾಗಾದರೂ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ನನ್ನ ಕೇಳಿದಾಗ ನಾನು ನಿಮಗೆ ಹೇಳ್ತೀನಿ. ಈ ದೇವಿ ದೇವಸ್ಥಾನ ತುಂಬಾ ಪವರ್ಫುಲ್ ಆಗಿತ್ತು. ನಾವು ಹೋದಾಗ ಇಲ್ಲಿ ಎರಡು ಮದುವೆ ನಡೀತಾ ಇತ್ತು. ಸೊ ಖುಷಿ ಆಯಿತು. ಈ ಕಲ್ಲುಗಳೇನಿದೆಯಲ್ಲ ಇದನ್ನು ಹಲವು ಮಕ್ಕಳು, ಇದೆಲ್ಲ ತಾಯಿ ಮಕ್ಕಳಂತೆ. ಸೊ ಇದರಿಂದ ಒಂದು ದೊಡ್ಡ ಕತೆನೇ ಇದೆ. ನಿಜವಾಗಿಯೂ ಮೈ ರೋಮಾಂಚನ ಅನಿಸುವಂಥ ಕತೆ ಅದು. ನನಗಂತೂ ಕೇಳಿದಾಗ ಶಾಕ್ ಆಯಿತು. ಮೇ ಬಿ ನಿಮ್ಗೆ ಯಾರಿಗೂ ಇಂಟ್ರೆಸ್ಟ್ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಹಾಗಾಗಿ ನಾನಿವಾಗ ಹೇಳಕ್ಕೆ ಹೋಗಲ್ಲ. ಸೊ ಬರೀ ದರ್ಶನವನ್ನು ಮಾಡಿಸ್ತೀನಿ. ಇದೆಲ್ಲ ಮುಗಿಸ್ಕೊಂಡು ನಮ್ಮ ಟೆಂಪಲ್ ರನ್ ಇಲ್ಲಿಗೆ ಮುಗ್ದೋಗಿತ್ತು. ನಾವು ಸೀದಾ ಹೊರಟಿದ್ದು ಬೆಂಗಳೂರಿಗೆ. ಬೆಂಗಳೂರಿಗೆ ಬಂದಮೇಲೆ ನಾನು ಯಾವುದೇ ರೀತಿ ವಿಡಿಯೋಸ್ ಮಾಡೋಕ್ಕಾಗಿಲ್ಲ, because ಕಂಪ್ಲೀಟಾಗಿ ಹುಷಾರು ತಪ್ಪೋದೆ ನಾನಂತೂ. ನನ್ನ ಜೊತೆ ನಿತಿನ್ ಅವನ ಅಮ್ಮ ಎಲ್ಲರೂ ಅಷ್ಟೇ ಹುಷಾರು ತಪ್ಪಟ್ವಿ. ಸೊ ಹಾಗಾಗಿ ಯಾವುದೇ ರೀತಿ ವಿಡಿಯೋನ ನಾನು ಮಾಡೋಕ್ಕಾಗಿರಲಿಲ್ಲ. ಇಲ್ಲಿ ನಿಮಗೆ ಸಣ್ಣದಾಗಿ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ ನಾವು ಬರುವಾಗ ನೇಚರ್ದು. ನಾನಂತೂ ಎಂಜಾಯ್ ಮಾಡಿದೆ, ನೀವು ಎಂಜಾಯ್ ಮಾಡಿ ಅಂತ. ಬಟ್ ಇಲ್ಲಿಗೆ ನಾನು ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಬರ್ತೀನಿ ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ನಿಮ್ಮ ಮೈ ಕನ್ನಡತಿನ ಪ್ರೋತ್ಸಾಹಿಸ್ತಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಆ್ಯಂಡ್ ಕಾಮೆಂಟ್ ಮಾಡಿ. ಹೋಗಿ ಬರಲಾ, ಬಾಯ್.